ನೋಡ್ರಿ ಮಮ್ಮ, ಹಾಂ ನಿಲ್ಲು ಮಮ್ಮ. RCB ಡೈಲಾಗ್ಗಳ ಅವ್ರು ಎರಡು ಚಲೋ ಕೇದಾರನ್ನ ಒಂದು ಚಲೋ ಡೈಲಾಗ್ ಆಗದ. ಉಮೇಶನ ನನ್ನ ಡೈಲಾಗ್ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಏ ಬಾಯ ಸೂದಿಲ್ಲ ಮೊಮ್ಮಗರ ನಂದ. ಏ ನನ್ನ ಡೈಲಾಗ್ ಏನು ಕೇಳಾರ? ಎಣ್ಣಿ ಮೇಲೆ ಎಣ್ಣಿ, I don't tell, Red Bull, ನಾಕ ನಾಕ ಎಂಟ. ಅವು ಈ ವೇದಿಕೆ ಮೇಲೆ ಹೇಳಕ್ ಹಚ್ಚಬೇಡ್ರಿ ಅಪ್ಪ, ಎಲ್ಲರೂ ಚಪ್ಪಾಲೆ ಬಡಿಸಿರಿ ನನ್ನ. ಹಾ, ನಾ ಇದೊಂದು ಮಾತು ಯಾಕೆ ಹೇಳ್ತೇನಪ್ಪ ಅಂದ್ರೆ, ಪದೇ ಪದೇ ವೇದಿಕೆ ಮೇಲೆ ಜಾನಪದ ಹಾಡು ಅಂದ ಪೆಟ್ಟಿಗೆ ಹುಯ್ ಅನ್ನೋದು, ಕೆಲವೊಂದು ಡಬಲ್ ಮೀನಿಂಗ್ ಡೈಲಾಗ್ ಅಂದ ಪೆಟ್ಟಿಗೆ ಹುಯ್ ಅನ್ನೋದು ಓಕೆ, ಒಂದು ಹುರುಪ್ ಇರ್ತೈತಿ. ಬಟ್ ಕೆಲವೊಂದು ಡೈಲಾಗ್ ಆಗಲಿ, ಕೆಲವೊಂದು ಜಾನಪದ ಸಾಹಿತ್ಯಗಳಾಗಲಿ ಕೇಳಿ ಮಜಾ ಮಾಡಿ ಬಿಡ್ಬೇಕು. ಮಂದಿ ಮೇಲೆ ಪ್ರಯೋಗ, ಮಂದಿ ಮೇಲೆ ಪ್ರಯೋಗ. ಈಗ ಪರ್ಸೋನ ಹಾಡಿರ್ಬೇಕಲ್ಲ ನಡುವೂರಾಗ, ಹಾಡ್ಯಾನಿಲ್ಲ? ಹಾ, ಅದನ್ನ ಹಾಡು ಕೇಳಿ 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 ನಮ್ಮ ಊರಾಗ ಒಬ್ಬ ಬೆಳಿಗ್ಗೆ 7 ಗಂಟೆಗೆ ಹುಡುಗಿ ಲವರ್ ಮನಿ ಮುಂದೆ ಹೋಗಿ ನಿಮ್ಮಪ್ಪ ಡಾನಲ್ಲಿ ಹಿಂಗಂದ. ಬಾಗಲ ತೆಗೆದ್ರು. ಅವನ್ ಎಂತ ಗಾಂಡು ಟೈಮ್ ಅವನ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಹೊರಗೆ ಬಂದು ಐದಾರು ಮಂದಿ ಚಪ್ಪಲ್ ತೊಗೊಂಡು ಗಟ್ರದಾಗ ಹಾಕಿ ತುಳ್ಯಾಕತ್ರಿ, ಚಡ್ಡಿ ಹಿಡ್ಕೊಂಡು ಓಡಾಡಕ್ ಚಾಲು. ಹಿಂಗೆಲ್ಲ ಗದ್ಲಾಕವಿ. ನನ್ನ ಡೈಲಾಗ್ ಅಂದ್ರೆ ಯಾಕೆ ಹೇಳತ್ತನಪ್ಪ ಅಂದ್ರೆ, ಹಿಂಗ ಒಂದು ಘಟನೆ ಏನು ಹೇಳಿ. ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ರಾತ್ರಿ 1 ಗಂಟೆಗೆ ಒಬ್ರು ಫೋನ್ ಬತ್ತು ನನಗೆ, ಲಪಂಗ ರಾಜ ಏನಪ್ಪ? ಹಾ ಹ್ಞೂ ರೀ. ಏ ನಾ ಸೋಳೆ ಮಗನ, ಸಣ್ಣ ಸಣ್ಣ ಹುಡುಗರು ಕೆಡ್ಸತ್ತೇನ? ಏ ನಾ ಏನು ಮಾಡೇನ್ರಿ ಏನ? ಇಲ್ಲ, ನಮ್ಮ ಊರಾಗ ಒಂದು ಘಟನೆ ಆಗೈತಿ ಇಲ್ಲಿ. ಏನಾಗೈತ್ರಿ? ನಮ್ಮ ಊರಾಗ ಒಂದು ಕನ್ನಡ ಶಾಲೆ ಹುಡುಗ ಅಭ್ಯಾಸ ಮಾಡಿರ್ಕಿಲ್ಲ, ಟೀಚರ್ ಕೈ ಕೈ ಬಡ್ದಳತ್ತವನ, ಕೈ ಬಗ್ಗ ಬಗ್ಗ ಉರ್ದಾವು. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತಂಗೆ. ಎಣ್ಣೆ ಮೇಲೆ ಎಣ್ಣೆ ಅನ್ಬೇಕು ಟೀಚರ್ಗೆ ಹವು ಹಾರಿ ಗೊತ್ತಾಗಿಲ್ಲ ಏನು ಅಂದೆ ಹೇಳಿ. 2-3 ದಿನ ಕನ್ಫ್ಯೂಸ್ ಆಗಿ ಅವ್ರ ಅವ್ವ ಅಪ್ಪನ ಕರೆಸಿ ಕರೆಸಿ ಕೇಳತ್ತ, ನಿಮ್ಮ ಹುಡುಗ ಸಾಲಿ ಬಿಟ್ಟು ಮೈನ ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ, ಹಂಗಂದ್ರಿ ಏನ? ಯಾವ ಪಿಸರು ಹೇಳ್ಯಾನು? ಆ ಪಿಸರು ನಾನು ಹಿಂಗೆ ಇಷ್ಟ ಉದ್ದೇಶ ಏನಪ್ಪ ಅಂದ್ರೆ, ಕೆಲವೊಂದು ಡೈಲಾಗ ಕೆಲವೊಂದು ಸಾಹಿತ್ಯಗಳು ಅಲ್ಲೇ ಕೇಳಿ ಅಲ್ಲೇ ಬಿಡುದ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಹೌದು ಮಮ್ಮ. ಸೊ ನನ್ನ ವಿಡಿಯೋ ನೋಡು ಜಾಸ್ತಿ ಜಾಸ್ತಿ ಸಣ್ಣ ಸಣ್ಣ ಹುಡುಗರು. ಆದ್ರೆ ನಾ ಎಲ್ಲರಿಗೂ ಮಾತಾಡ್ತೀನಿ ಕರೆ, ಸಣ್ಣ ಹುಡುಗರು ಯಾಕೆ ಮಾತಾಡಂಗಿಲ್ಲ ಅಂದ್ರೆ, ಏನಾರ ಅಂದ್ರೆ ಏನಾರ ಅಂತಾರ ವಾಪಸ್, ಅಸಹ್ಯ ದಗದ. ಇನ್ನು ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಯಾವ ಲೆವೆಲ್, ಅದು ವಿಶೇಷವಾಗಿ ಕನ್ನಡ ಶಾಲೆ ಹುಡುಗರ ಯಾವ ಲೆವೆಲ್, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಯಾರ ಕೈಲಿ ಏನು ಅನ್ಸ್ಕೊರಂಗಿಲ್ಲ ಅವ್ರು. ಒಂದು ಎಕ್ಸಾಂಪಲ್ ಕೊಡ್ತಾನ. ನಾ ಬೆಳಿಗ್ಗೆ 7 ಗಂಟೆಗೆ ಹಲ್ಲು ತಿಕ್ಕೋತ್ ನಮ್ಮ ಓನ್ಯಾಗ ಹೊಂಟೀನಿ. ಇಟ್ಟ ಸಣ್ಣ ಹುಡುಗ ಸುಮ್ಳ ತಿನ್ನತ್ತಿದ್ದೆ, ಸುಮ್ಳ ತಿನ್ನತ್ತಿದ್ದ. ನಾ ನೋಡಿ ಯಾಕೋ ಹೊಸ ಎನಿಸಿ ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾಮತಿ ಮಾಡಕ್ ಹೋದ್ನಿ ಅಲ್ಲಿ. ಆ ಹುಡುಗ ಹಿಂಗೆ ನಿಂತು ಸುಮ್ಳ ತಿನ್ನತ್ತಿದ್ದ. ಏಯ್ ಸುಮ್ಳ ಯಾಕೆ ತಿನ್ನತ್ತಿ?
ಸಾಲಿಗೆ ಯಾಕೆ ಸಾಲಿ ಹೋಗಿಲ್ಲ? ಹೋಗ್ಕಲ್ಲ. ಆ ಸುಮಳೆ ಆಗ್ತಾನತಿ ಸುಮಳ್ ನಂದವ್ ನಿಂದು. ಈ ಲೆವೆಲ್ಗೆ ಮಾತಾಡ್ತಾರ. ಮತ್ತೆ ಮಸ್ಕಿರಿ ಮಸ್ಕಿರಿದಾಗ ನನ್ನ ಜೋಡಿ ಹಿಂಗೂ ಆಗೈತಿ. ಹಿಂಗೆ ಕಾರ್ ಗಾಡಿಯಾಗ ಬಂದು ಇಳಿದ್ ಬಿಟ್ಟಿಗೆ, ಏ ಲಪಂಗ ರಾಜ ಬಂದಾನ ಸುಳಿ ಮಗ ಬೈರಿ, ಸೀದಾ ಸೀದಾ ಸುಳಿ ಮಗ. ಖರೆ ನಮಗೊಂದು ಸಿಟ್ಟಿಲ್ಲ ಮಮ್ಮ ಕೊಡ್ರಿ. ಅದು ನಮ್ಮ ಉತ್ತರ ಕರ್ನಾಟಕ ಗತ್ತ ಹಂಗೈತಿ. ನೀವೇ ಬೆಳೆಸಿದವರ ಇಂಥದ ಪ್ರೀತಿ ಪ್ರೋತ್ಸಾಹ ಇಂಥ ಕಲಾವಿದ್ರ ಮ್ಯಾಗ ಇರ್ಲತ್ತ ಹೇಳಕ್ಕೆ ಇಷ್ಟಪಡ್ತನು. ಸೊ ನಾಲ್ಕು ಲೈನ್ ನಿಮ್ಮ ಸಂಬಂಧ. ಯಾಕೆ ಭಾಳ ಹೊತ್ತು ಆ ಬಾಯಿ ಸಂಬಂಧ ಕಾಯತ್ತೀರಿ ನೀವು? ಹಾಂ, ಆಕಿನ ಕೈರಿಸಿ ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೇನ ಅದರಂದ. ಆಕಿ ಬಂದಾಳ ನೋಡ ಈಗ ಮತ್ತೆ 3 ಫೂಟ್ ಅದ ಆಕಿ.
ಕೈ ಬಿಡಬ್ಯಾಡ, ಕೈ ಬಿಡಬ್ಯಾಡ, ಜೀವನಾನ ಆಗೈತೆ ನಂದು ಸುಡುಗಾಡ. ದಯವಿಟ್ಟು ಆ ಗೀತೆಯನ್ನ ರಾಜಣ್ಣ ಹಾಗೂ ನಮ್ಮ ಸ್ಟೆಪಿಕ ಅವರು ಕೂಡಿ ಹಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಲ್ಲ? ಹಲೋ, ಇವತ್ತು ಕರ್ನಾಟಕ ರಾಜ್ಯೋತ್ಸವ ಐತೆ. ನಮಸ್ಕಾರ ಅನ್ಬೇಕು, ಹಲೋ ಬೇಡ. ಎಲ್ಲಾರು ಊಟ ಮಾಡಿ ಬಂದಿ. ಹೆಣ್ಮಕ್ಳು ಎಲ್ಲದಾರ್ರಿ? ಹೆಣ್ಮಕ್ಳು ಕಾಣತಿಲ್ಲ, ಒಬ್ರು ಇಲ್ಲ. ಎಲ್ಲ ಹುಡುಗರ ಬಂದಿರಿ. ಈ ತಂಗಿನ್ ನೋಡಕ್ ಎಲ್ಲ ಅಣ್ಣಗಳು ಬಂದಿರಲ್ಲ, thank you so much. ಇಲ್ಲ.
ಅಯ್ಯೋ, ನಿಮ್ಮ ಮನಸ್ಸು ಪರಿಸ್ಥಿತಿ ಆಕಿಗೆ ಹೇಳಿ ಒದಿರಿ. ಅದು ಒಂದು ಜಾನಪದ ಸಾಂಗ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೀನಿ. ಹರಿದೈತಿ ಪ್ಯಾಂಟ್ ಬೇಡ, ಜಾನಪದ ಹಾಡಿ ಬಿಡ್ತೀನಿ ನಿಮ್ಮ ಸಂಬಂಧ. ಅದನ್ನು ಆಮೇಲೆ ಹಾಡ್ತೀನಿ ತಗೊಮ್ಮಮ್ಮ. ಟ್ರ್ಯಾಕ್ ತೆಗಿ ಕೂತ್ಬಿಟ್ಟು ಬಸವನ ಹಾಡ್ತೇನೆ ತೋಲ ಒಂದು ಪೆಟ್ಟ ಕಾಯ್ಗ ಬಾಯಿ ಆರಾಮ.
ಹಾ.
ಹುಡುಗರು ನೇನು ಸಂಬಂಧ ಕೂತಾವ ಇಲ್ಲಿ? ಆ ನಮ್ಮನೆ ಹಸಕ್ ಹಸಕ್ ಆಯ್ತು. ಆಯ್ತು ಬದಿನಿಗಾಯಿ ಪಲ್ಯ ಏಳೆಂಟು ರೇಟಿ ಬಡ್ತಾಳ ಈಗ ಇಲ್ಲಿ. ಕೃಷ್ಣ ನನ್ನ ಮನ್ಯಾಗ ಹಿಂಗೆ ಆಗೈತೆ ಹೊಯ್ಟ್, ಇನ್ನೇನು ಕುಣಿತಾಳ ಆಕಿ.
ಲಾಕಟ ಹೇಳಲ್ಲ. ಏನದ? ಏ ಅಮ್ಮ, ಏನು?
ನಾ ಬೇರೆ ಐತವ್ರ ಏಯ್.
ಹೌದಾ? ಬೆಂಕಿ ಅಮ್ಮ ಅವನಿ.
ತಂಡ್ಯಾಗ ಎಗ್ ರೈಸ್ ತಿಂದು.